ಇಲ್ಲೊಬ್ಬ ವಿದ್ಯಾರ್ಥಿ ತ್ಯಾಜ್ಯವನ್ನ ಬಳಸಿ ಸ್ಮಾರ್ಟ್ ಪರಿಸರ ಸ್ನೇಹಿ ಏರ್ ಫ್ರೆಶ್ನರ್ಗಳನ್ನ ತಯಾರಿಸುತ್ತಾನೆ. ದೇವಸ್ಥಾನದ ಹೂವಿನ ತ್ಯಾಜ್ಯವನ್ನ ಮರುಬಳಕೆ ಮಾಡುವ ಮೂಲಕ ಝೀರೋ ಪ್ಲಾಸ್ಟಿಕ್, ಝೀರೋ ಟಾಕ್ಸಿನ್ ಧ್ಯೇಯದೊಂದಿಗೆ ವಿನೂತನ ಕಾರ್ಯಕ್ಕೆ ಇಳಿದಿದ್ದಾರೆ. ಇವರ ಇಂಟ್ರೆಸ್ಟಿಂಗ್ ಸ್ಟೋರಿ ಮಿಸ್ ಮಾಡದೆ ನೋಡಿ.
ಪ್ರತಿನಿತ್ಯ ನಮ್ಮ ದೇಶದಲ್ಲಿನ ದೇವಸ್ಥಾನ, ಕಲ್ಯಾಣ ಮಂಟಪ ಹಾಗೂ ಧಾರ್ಮಿಕ ಸಮಾರಂಭಗಳಲ್ಲಿ ಬಳಕೆಯಾಗುವ ಹೂವುಗಳಿಂದ ಟನ್ಗಟ್ಟಲೆ ಮಾಲಿನ್ಯ ಹೊರಬರುತ್ತೆ. ಇದು ನದಿಗಳನ್ನು ಸೇರ್ಕೊಂಡು ಕಲುಷಿತಗೊಳ್ಳೋದು ಎಲ್ಲರಿಗೂ ತಿಳಿದಿರುವ ವಿಚಾರ. ಹಾಗಾಗಿ ಬಳಕೆಯಾದ ಹೂವುಗಳನ್ನು ಸಂಗ್ರಹಿಸಿ ಇಲ್ಲೊಬ್ಬ ವಿದ್ಯಾರ್ಥಿ ಸುವಾಸಿತ ಏರ್ ಫ್ರೆಶ್ನರ್ಗಳನ್ನು ತಯಾರಿಸುವ ಸಾಹಸಕ್ಕೆ ಇಳಿದಿದ್ದಾರೆ. ಆ ಮೂಲಕ ಇಂದು ಎಲ್ಲೆಡೆ ಸುದ್ದಿಯಾಗಿದ್ದಾರೆ. Zero plastic, zero toxin air freshener. ಈತನ ಹೆಸರು ರಾಜೀವ್ ಶರ್ಮಾ. ಜೆಮ್ಫುಡ್ನಲ್ಲಿರುವ ಇವರು ಸುಮಾರು 1500 ಕೆಜಿ ದೇವಸ್ಥಾನದ ಹೂವಿನ ತ್ಯಾಜ್ಯಗಳನ್ನು ಮರುಬಳಕೆ ಮಾಡುವ ಮೂಲಕ ಸ್ಮಾರ್ಟ್ ಏರ್ ಫ್ರೆಶ್ನರ್ಗಳನ್ನು ತಯಾರಿಸ್ತಾರೆ. ಇದು ಝೀರೋ ಟ್ಯಾಕ್ಸಿನ್ ಏರ್ ಫ್ರೆಶ್ನರ್ಗಳಾಗಿದ್ದು, ಕೋವಿಡ್ ದೇಶಕ್ಕೆ ಅಪ್ಪಳಿಸಿದಾಗ ಹಲವಾರು ಕುಟುಂಬಗಳಿಗೆ ಏರ್ ಫ್ರೆಶ್ನರ್ ಮತ್ತು ಸ್ಯಾನಿಟೈಸರ್ಗಳತ್ತ ಮುಖ ಮಾಡಿದ್ವು. ಆದರೆ ವರದಿಗಳ ಪ್ರಕಾರ ಏರ್ ಫ್ರೆಶ್ನರ್ಗಳು 100ಕ್ಕೂ ಹೆಚ್ಚು ವಿವಿಧ ರಾಸಾಯನಿಕಗಳನ್ನು ಹೊರಸೂಸುತ್ತವೆ. ಮೈಗ್ರೇನ್ ತಲೆನೋವು, ಅಸ್ತಮಾ, ಉಸಿರಾಟದ ತೊಂದರೆ, ಡರ್ಮಟೈಟಿಸ್ ಸೇರಿದಂತೆ ಏರ್ ಫ್ರೆಶ್ನರ್ಗಳು ಆರೋಗ್ಯದ ಮೇಲೆ ಪರಿಣಾಮವನ್ನು ಉಂಟು ಮಾಡುತ್ತೆ. ರಾಜೀವ್ ಶರ್ಮಾ ಅವರು ಕೂಡ ಇಂತಹ ಕೆಮಿಕಲ್ ಫ್ರೆಶ್ನರ್ಗಳಿಂದ ಅಸ್ವಸ್ಥರಾಗಿದ್ರು. ತೀವ್ರ ವಾಂತಿ, ವಾಕರಿಕೆ ಮತ್ತು ತಲೆನೋವು ಕಾಣಿಸಿಕೊಂಡಾಗ ಏರ್ ಫ್ರೆಶ್ನರ್ಗಳು ಕಾರಣ ಅಂತ ತಿಳಿತು. ಅಲ್ಲಿಂದ ಅವರು ತಮ್ಮದೇ ಹೊಸ ಕೆಮಿಕಲ್ ಫ್ರೀ ಫ್ರೆಶ್ನರ್ಗಳ ಆವಿಷ್ಕಾರಕ್ಕೆ ಮುಂದಾದರು. 8 ತಿಂಗಳ ಸಂಶೋಧನೆ, 20 ಮೂಲ ಮಾದರಿಗಳು. ಮರಗೆಲಸದ ಹಿನ್ನೆಲೆ ಹೊಂದಿರೋ ಇವರು ತಮ್ಮ ಮನೆಯಲ್ಲೇ ಲಭ್ಯ ಇರುವ ಮರ ಮತ್ತು ಉಪಕರಣಗಳನ್ನು ಬಳಸಿಕೊಂಡು ತಮ್ಮದೇ ಆದ ಏರ್ ಫ್ರೆಶ್ನರ್ಗಳನ್ನು ರೂಪಿಸೋಕೆ ನಿರ್ಧಾರ ಮಾಡ್ತಾರೆ. ಹತ್ತಿರದ ದೇವಸ್ಥಾನದಿಂದ ಹೂವಿನ ತ್ಯಾಜ್ಯವನ್ನು ಸಂಗ್ರಹಿಸಿ ಮನೆಯಲ್ಲೇ ತಯಾರಿಸಿದ ಏರ್ ಫ್ರೆಶ್ನರ್ಗಳಿಗೆ ನೈಸರ್ಗಿಕ ಸುವಾಸನೆಯನ್ನು ಸೇರಿಸಿದ್ರು. ಇದಕ್ಕೆ ಆಂಧ್ರಪ್ರದೇಶದ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಡಿಸೈನ್ ಕಾಲೇಜ್ನ ಪ್ರಾಧ್ಯಾಪಕರು ಸಹಾಯ ಮಾಡಿದ್ದಾರೆ. ಹೀಗೆ 8 ತಿಂಗಳು ಮತ್ತು 20 ಮೂಲ ಮಾದರಿಗಳ ನಂತರ ಏರ್ ಫ್ರೆಶ್ನರ್ಗಳು ಜನಿಸಿದ್ವು ಅಂತ ರಾಜೀವ್ ಅವರು ನೆನಪಿಸ್ಕೊಳ್ತಾರೆ. ಸದ್ಯ ರಾಜೀವ್ ಅವರು ತಾಯಿ ಸೋನಿಯಾ ದೇವಿಯೊಂದಿಗೆ ಮನೆಯಿಂದಲೇ ಸ್ಟಾರ್ಟ್ಅಪ್ ಅನ್ನ ನಡೆಸ್ತಾ ಇದ್ದಾರೆ. ಕಳೆದ 5 ತಿಂಗಳಲ್ಲಿ 850 ಏರ್ ಫ್ರೆಶ್ನರ್ಗಳನ್ನು ಮಾರಾಟ ಮಾಡಿ 2 ಲಕ್ಷ ರೂಪಾಯಿ ಆದಾಯವನ್ನು ಗಳಿಸಿದ್ದಾರೆ. ನೈಸರ್ಗಿಕ ಸುಗಂಧ ತಯಾರಿಸೋದು ಹೇಗೆ? ರಾಜೀವ್ ಹೂವಿನ ತ್ಯಾಜ್ಯವನ್ನು ಬಳಸಿ ನೈಸರ್ಗಿಕ ಸುಗಂಧವನ್ನು ರಚಿಸುತ್ತಾ ಗಮನ ಹರಿಸಿದ್ರು. ಅವರು ಹತ್ತಿರದ ದೇವಸ್ಥಾನದಿಂದ ಮಲ್ಲಿಗೆ ಮತ್ತು ಗುಲಾಬಿಗಳನ್ನು ಸಂಗ್ರಹಿಸಿ ದಳಗಳನ್ನು ಗಾಳಿಯಲ್ಲಿ ಒಣಗಿಸಿ ಮಿಕ್ಸರ್ಗಳನ್ನು ಬಳಸಿ ಪುಡಿ ಮಾಡುತ್ತಾರೆ. ಬಳಿಕ ಮಿಶ್ರಣವನ್ನು ತೆಂಗಿನ ಸಿಪ್ಪೆಯ ತ್ಯಾಜ್ಯದೊಂದಿಗೆ ಸಂಯೋಜಿಸುತ್ತಾರೆ. ಮಿಶ್ರಣವನ್ನು ಕೆಲವು ದಿನಗಳವರೆಗೆ ಗಾಳಿಯಲ್ಲಿ ಒಣಗಿಸಿ ನಂತರ ಸುಗಂಧವನ್ನು ತಯಾರಿಸ್ತಾರೆ. ಈ ಸುಗಂಧವನ್ನು ಗಾಜಿನ ಬಾಟಲಿಯಲ್ಲಿ ಇರಿಸಿ ಮತ್ತು ಮರವನ್ನು ಬಳಸಿ ಹೊರಹೊದಿಕೆಯನ್ನು ತಯಾರಿಸ್ತಾರೆ.
ಇದರ ಪರಿಣಾಮ ಅವರು ಮನೆಯಲ್ಲೇ ತಯಾರಿಸಿದ ಪರಿಸರ ಸ್ನೇಹಿ ಸುಗಂಧವು ಮಾರುಕಟ್ಟೆಗೆ ಬಂದಿದೆ. ಇದು ಮನೆಗಳು, ಕಚೇರಿ ಮತ್ತು ಕಾರುಗಳಿಗೆ ಮೂಲ ರೂಪಾಂತರಗಳಲ್ಲಿ ಲಭ್ಯ ಇದೆ. ಪ್ರತಿನಿತ್ಯ 3 ಕೆಜಿ ಹೂವಿನ ತ್ಯಾಜ್ಯ ಸಂಗ್ರಹ. ರಾಜೀವ್ ಶರ್ಮಾ ಅವರು ಪ್ರತಿನಿತ್ಯ ದೇವಸ್ಥಾನದಿಂದ ಕನಿಷ್ಠ 3 ಕೆಜಿ ಹೂವಿನ ತ್ಯಾಜ್ಯವನ್ನು ಸಂಗ್ರಹಿಸ್ತಾರೆ. ಅದಕ್ಕಾಗಿ ಜಮ್ಶೆಡ್ಪುರದ 30ಕ್ಕೂ ಹೆಚ್ಚು ದೇವಸ್ಥಾನಗಳೊಂದಿಗೆ ಪಾಲುದಾರಿಕೆಯನ್ನು ಹೊಂದಿದ್ದಾರೆ. ಇಲ್ಲಿವರೆಗೆ 1500 ಕೆಜಿ ದೇವಾಲಯದ ತ್ಯಾಜ್ಯವನ್ನು ಮರುಬಳಕೆ ಮಾಡಿದ್ದಾರೆ. ಹೀಗೆ ತಂದ ಹೂವಿನ ತ್ಯಾಜ್ಯವನ್ನು ಬಳಸಿ ಮನೆಯಲ್ಲೇ ಸುಗಂಧ ದ್ರವ್ಯವನ್ನು ತಯಾರಿಸ್ತಾರೆ. ಚಿಕ್ಕಂದಿನಿಂದಲೇ ಬೆಳೆದ ಉದ್ಯಮಶೀಲತೆ ಕನಸು. ರಾಸಾಯನಿಕ ಮುಕ್ತ ಉತ್ಪನ್ನಗಳನ್ನು ತಯಾರಿಸುವುದು ರಾಜೀವ್ ಶರ್ಮಾಗೆ ಹೊಸ ಅನುಭವವಲ್ಲ. ಸಣ್ಣದಿನಿಂದ ವಿವಿಧ ಉತ್ಪನ್ನಗಳನ್ನು ರಚಿಸ್ತಾ ಬಂದಿದ್ದಾರೆ. ಕೋವಿಡ್ ಸಾಂಕ್ರಾಮಿಕದ ಮಧ್ಯೆ ಅವರು ವಿಸ್ತೃತ ಉಡುಗೆಗೆ ಸೂಕ್ತವಾದ ಆರಾಮದಾಯಕವಾದಂಥ ಪಿಪಿಇ ಕಿಟ್ಟನ್ನು ತಯಾರಿಸ್ತಾರೆ. ಇದಲ್ಲದೆ ಜಾರ್ಖಂಡ್ನ ಅನಿಮಲ್ ವೆಲ್ಫೇರ್ ಸೊಸೈಟಿಯ ಸದಸ್ಯರಾಗಿ ಅವರು ಗಾಯಗೊಂಡ ಅಥವಾ ಪಾರ್ಶ್ವವಾಯುವಿಗೆ ಒಳಗಾದ ನಾಯಿಗಳಿಗೆ 50ಕ್ಕೂ ಹೆಚ್ಚು ಗಾಲಿ ಕುರ್ಚಿಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಪ್ರಸ್ತುತ ತನ್ನ ಮನೆಯಿಂದಲೇ ಸ್ಟಾರ್ಟ್ಅಪ್ ಅನ್ನು ನಡೆಸ್ತಾ ಇರೋ ರಾಜೀವ್ ಶೀಘ್ರದಲ್ಲೇ ವಿಸ್ತರಿಸುವ ಗುರಿಯನ್ನು ಹೊಂದಿದ್ದಾರೆ. LV Green Solution India Institute of Management ಬೆಂಗಳೂರಿನೊಂದಿಗೆ ಸಹಯೋಗ ಹೊಂದಿದೆ. ಅಲ್ಲಿ 5 ಕಾಲೇಜು ವಿದ್ಯಾರ್ಥಿಗಳು ಉತ್ಪನ್ನವನ್ನು ಅಭಿವೃದ್ಧಿಪಡಿಸೋಕೆ ಸ್ಟಾರ್ಟ್ಅಪ್ನೊಂದಿಗೆ ಕೆಲಸ ಮಾಡ್ತಾರೆ. ಏರ್ ಫ್ರೆಶ್ನರ್ಗಳು ಪ್ರಸ್ತುತ ಆಫ್ಲೈನ್ನಲ್ಲಿ, ಈವೆಂಟ್ಗಳಲ್ಲಿ ಮತ್ತು ಅವರ ವೆಬ್ಸೈಟ್ ಮೂಲಕ ಮಾರಾಟವನ್ನು ಮಾಡಲಾಗ್ತಾ ಇದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.